Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಕಡಲೆ ಹಿಟ್ಟಿಂದ ಲಾಡು ಮಾಡೋದನ್ನು ತೋರಿಸ್ತೀನಿ. ತುಂಬ ಸಿಂಪಲ್ಲು, ಬೇಗನೆ ಮಾಡ್ಬೋದು. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ಲಾಡು ಮಾಡೋದಕ್ಕೆ ಕಡಲೆ ಹಿಟ್ಟು ಒಂದು ಕಪ್ಪು, ಎರಡು ಕಪ್ಪು ಸಕ್ಕರೆ, ಕುಂಬಳಕಾಯಿ ಬೀಜ, ಒಣದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸು ಯಾವ್ದು ಬೇಕಂದ್ರೂ ಎಷ್ಟು ಬೇಕಂದ್ರೂ ತೊಗೊಳ್ಬೋದು. ಈ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಈ ಮೆಜರ್ಮೆಂಟಲ್ಲಿರಬೇಕು. ಈಗ ಮೊದಲಿಗೆ ಪಾಕಕ್ಕಿಡೋಣ. ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಕಪ್ಪು ಸಕ್ಕರೆ. ನೋಡಿ, ಎರಡು ಕಪ್ಪು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೋಡಿ, ಎರಡು ಕಪ್ಪು ಸಕ್ಕರೆ ಹಾಕಿದ್ದೀನಿ. ಸೇಮ್ ಮೆಜರ್ಮೆಂಟಲ್ಲಿ ಒಂದು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಪಾಕ ಪಾಕ ಅಂದರೆ ಸ್ವಲ್ಪ ಎಳೆ ಪಾಕ ಥರ ಬರಬೇಕು, ನಾನು ತೋರಿಸ್ತೀನಿ. ಅಷ್ಟು ಬಂದರೆ ಸಾಕು. ಈಗ ಕಡಲೆ ಹಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಕಡಲೆ ಹಿಟ್ಟು ಪಾತ್ರೆಗೆ ಹಾಕಿ ಅದನ್ನು ಕಲಿಸ್ಕೊಳ್ಬೇಕು. ಬಜ್ಜಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ನೀರು ನೀರಂಗೆ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಆ ರೀತಿ ಕಲಿಸ್ಕೊಳ್ಬೇಕು. ಒಂಚೂರು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಹದ ಇರಬೇಕು. ಈಗ ಪಾಕ ಬಂದಿದೆಯಾ ನೋಡೋಣ. ಇನ್ನು ಸ್ವಲ್ಪ ಬರಬೇಕು. ಇನ್ನು ಸ್ವಲ್ಪ ಗಟ್ಟಿ ಆದರೆ ಸಾಕಾಗುತ್ತೆ. ನೋಡಿ, ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ. ಆಗ ಲಾಡುಗಳು ಚೆನ್ನಾಗಿ ಕಲರ್ಫುಲ್ಲಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ, ಈ ರೀತಿ ಕಲರ್ಫುಲ್ ಆಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಕ್ಲೀನಾಗಿ ಈ ರೀತಿ ಅಂಟಾಗಿ ಬಂದರೆ ಸಾಕು. ಈಗ ಇದಾಗಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಎಣ್ಣೆ ಇಡೋಣ. ನೋಡಿ, ಮೊದಲಿಗೆ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಎಣ್ಣೆ ಹಾಕ್ತೀನಿ. ಮೊದಲಿಗೆ ಗೋಡಂಬಿ ಹಾಕ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕಿ ಎರಡನ್ನು ತೆಗೆದ್ರೆ ಸರಿ ಹೋಗುತ್ತೆ. ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇದರಲ್ಲೇ ಇದನ್ನು ಕೂಡ ಹಾಕ್ತೀನಿ. ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಇದೆಲ್ಲ ಆಗಿದೆ, ಇವಾಗ ಫ್ರೈ ಆಗಿದೆ. ಈಗ ಇದನ್ನೆಲ್ಲ ತಗೊಳ್ತೀನಿ. ನೋಡಿ, ತುಂಬ ಸ್ವೀಟ್ಸ್ ಹಾಕೋಗ್ಬಾರ್ದು. ನೋಡಿ, ಎಲ್ಲ ಈ ರೀತಿ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ.
ನೋಡಿ, ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ನೋಡಿ, ಬಿಸಿ ಇರೋವಾಗಲೇ ಪಾಕದಲ್ಲಿ ಏಲಕ್ಕಿ ಪುಡಿ ಹಾಕಬೇಕು. ನೋಡಿ, ಈ ಥರ ಬೋಂಡ ತೆಗಿಯೋದಿರುತ್ತಲ್ವ, ಇದರಲ್ಲಿ ಕೂಡ ಮಾಡ್ಬೋದು. ಅಥವಾ ಈ ಲಾಡು ಮಾಡೋದಕ್ಕಂತಲೇ, ಬೂಂದಿ ಲಾಡು ಮಾಡೋದಕ್ಕಂತಲೇ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಕೂಡ ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲೇ ಮಾಡಿ ತೋರಿಸ್ತೀನಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಒಂದು ಸೌಟು ಇದರಲ್ಲಿ ಹಾಕಿ ನೋಡಿ, ಈ ರೀತಿ ಮಾಡಿದ್ರೆ ನೀಟಾಗಿ ಬರುತ್ತೆ. ಮತ್ತು ಎರಡನೇ ಟ್ರಿಪ್ ಹಾಕ್ಬೇಕಂದ್ರೆ ಇದನ್ನೆಲ್ಲ ನೀಟಾಗಿ ಈ ರೀತಿ ಎಲ್ಲ ಒರೆಸಿ ಆಮೇಲೆ ಹಾಕಬೇಕು. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. ಇವಾಗ ಇದನ್ನು ಪಾಕಕ್ಕೆ ಹಾಕ್ತೀನಿ. ನೋಡಿ, ಇದು ಆಗಿದೆ. ಇವಾಗ ಇದನ್ನು ಪಾಕಕ್ಕೆ ಹಾಕ್ತೀನಿ. ನೋಡಿ, ಇದೇ ಆಗಿದೆ, ಎಲ್ಲ ತೆಗಿತೀನಿ. ನೋಡಿ, ಇದು ಆಗಿದೆ. ಇವಾಗ ಇದನ್ನು ತೆಗಿತಾ ಇದ್ದೀನಿ. ಇದನ್ನು ಪಾಕಕ್ಕೆ ಹಾಕ್ತೀನಿ. ನೋಡಿ, ಪೂರ್ತಿಯಾಗಿ ಪಾಕಕ್ಕೆ ಹಾಕಿದ್ದೀನಿ. ಇದು ಪಾಕ ಎಲ್ಲ ಬಿಸಿ ಇದೆ. ಆ ಬಿಸಿ ತಣ್ಣಗಾಗೋ ಅಷ್ಟೊತ್ತಿಗೆ ಇದು ಪೂರ್ತಿಯಾಗಿ ಅದು ಸಕ್ಕರೆ ಪಾಕ ಎಲ್ಲ ಪೂರ್ತಿಯಾಗಿ ಅದು ಕುಡ್ದಿರುತ್ತೆ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ತುಂಬ ಬಿಸಿ ಇದೆ, ಉಂಡೆ ಕಟ್ಟೋದಕ್ಕಾಗೋದಿಲ್ಲ. ಇದು ತಣ್ಣಗಾಗಲಿ, ಆಮೇಲೆ ನಾನು ಲಾಡು ಮಾಡೋದನ್ನು ತೋರಿಸ್ತೀನಿ. ನೋಡಿ, ಮೀಡಿಯಮ್ ಆಗಿ ತುಂಬ ಸ್ವಲ್ಪ ಬೆಚ್ಚಗಿದೆ. ಇವಾಗ ಬೆಚ್ಚಗಿರೋವಾಗನೇ ಇದನ್ನು ಉಂಡೆ ಕಟ್ಟಬೇಕು. ಈಗ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಳ್ತೀನಿ.
ನೋಡಿ, ಈ ರೀತಿ ತುಪ್ಪ ಸವರ್ಕೊಂಡು ನಾವು ಉಂಡೆ ಕಟ್ಟಿದ್ರೆ ಅಂದರೆ ನೀಟಾಗಿ ಬರುತ್ತೆ. ನೋಡಿ, ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಮಾಡ್ಕೋಬೋದು. ನೋಡಿ, ಈ ಸೈಜು ಉಂಡೆ ಮಾಡ್ಕೊತೀನಿ ಎಲ್ಲನೂ. ನೋಡಿ, ಲಾಡು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಹಬ್ಬಗಳ ಸೀಸನ್ ಇದೆ ಇರೋದ್ರಿಂದ ನಾವು ಈ ರೀತಿ ಒಂದೊಂದೇ ಸ್ವೀಟ್ಸ್ಗಳನ್ನ ಒಂದೊಂದು ಹಬ್ಬಕ್ಕೆ ನಾವು ನೈವೇದ್ಯಕ್ಕೆ ಇಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನನ್ನ ವೀಡಿಯೋಗಳನ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.